ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಿರ್ಚಿ ಮಹಾದರ್ಬಾರ್ ಸೀಸನ್ ತ್ರೀ ಅನ್ನು ಹೋಸ್ಟ್ ಮಾಡಲು ಮಿರ್ಚಿ ಸಿದ್ಧವಾಗಿದೆ. ಎರಡು ವರ್ಷಗಳ ಯಶಸ್ವಿ ಆಯೋಜನೆಯ ನಂತರ ಮೂರನೇ ಸೀಸನ್ಗಾಗಿ ನಾವು ಸಿದ್ಧವಾಗಿದ್ದೇವೆ. ನಮ್ಮೆಲ್ಲರ ಹೆಮ್ಮೆಯಾದ ದಸರಾವನ್ನುವಿಶೇಷವಾಗಿಆಚರಿಸಲುಮಿರ್ಚಿಸಿದ್ಧವಾಗಿದೆಮಿರ್ಚಿಮಹಾದರ್ಬಾರ್ಎಂಬವಿನೂತನಪರಿಕಲ್ಪನೆಯೊಂದಿಗೆಮೈಸೂರಿನಮೆಚ್ಚಿನರೇಡಿಯೋಸ್ಟೇಷನ್ನಿಮ್ಮಮುಂದೆಬರುತ್ತಿದೆ. ಸತತವಾಗಿ ಹತ್ತು ದಿನಗಳ ಕಾಲ ಹತ್ತಾರು ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ಮೈಸೂರಿಗರ ಮನಮುಟ್ಟುವ ತವಕ ನಮ್ಮದು ಮಿರ್ಚಿ ಮಹಾ ದರ್ಬಾರ್. ದಸರಾ ಹಬ್ಬದ ಅಂಗವಾಗಿ ಮಿರ್ಚಿಯಲ್ಲಿ ಹಲವಾರು ವಿಶೇಷ ಕಾರ್ಯಕ್ರಮಗಳು ಪ್ರಸಾರವಾಗಲಿವೆ. ಮೈಸೂರು ದಸರಾ ಅಂಗವಾಗಿ ಮೈಸೂರಿನಲ್ಲಿ ನಡೆಯುವ ಎಲ್ಲ ಆಗುಹೋಗುಗಳನ್ನು ಮಿರ್ಚಿಯು ರೇಡಿಯೋ ಮೂಲಕ ನಿಮಗೆ ತಲುಪಿಸಲಿದ್ದು, ಮೈಸೂರಿನ ಪ್ರಮುಖ ಪ್ರವಾಸಿ ತಾಣಗಳ ಬಗ್ಗೆ ಆಕರ್ಷಕ ರೀತಿಯಲ್ಲಿ ಮಾಹಿತಿ ಕೊಡುವ ಕಿರು ಕಾರ್ಯಕ್ರಮಗಳು ಸೇರಿದಂತೆ ಎಷ್ಟೋ ವಿಶೇಷ ಕಾರ್ಯಕ್ರಮಗಳು ನಿಮಗಾಗಿ ಕಾಯುತ್ತಿವೆ. ಮಿರ್ಚಿಯ ಮೂಲಕ ನಿಮ್ಮ ಮನೆ ಮನಗಳಲ್ಲಿ ದಸರೆಯ ಸಂಭ್ರಮ ಮನೆ ಮಾಡಲಿದೆ.
Happy Dasara Dasara.
First of all ನಿಮ್ಮ ಎಲ್ ಎಲ್ರಿಗೂ ಮೈಸೂರು ಜನತೆಗೆ ಆ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಮಿರ್ಚಿ ಮಹಾದರ್ಬಾರ್ ಅನ್ನೋದು ನಮ್ಮ ಮಿರ್ಚಿ ಇಲ್ಲಿ ಮೈಸೂರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಾಂಚ್ ಮಾಡಿದ್ವಿ. ಸೊ ಆವಾಗ ನಮ್ಗೆ ಫಸ್ಟ್ ದಸರಾ ಮಾಡಬೇಕಾದ್ರೆ ಯಾವ ಥರ ಆ, ಇಲ್ಲಿದು ಜನರ ಜನರನ್ನ ನಾವು ಎಂಗೇಜ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಇದು ಮಾಡಬೇಕಾದ್ರೆ ಮಿರ್ಚಿ ಮಹಾ ಮಹಾದರ್ಬಾರ್ ಅನ್ನೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋಣ, ಈ ಥರ ಆ, ಒಂದು ಕ್ಯಾಂಟ್ ಕ್ಯಾಂಟರ್ ಟೈಪ್ ಮಾಡಿ ಬ್ರ್ಯಾಂಡೆಡ್ ವಿತ್ ಸ್ಟುಡಿಯೋ ಎಕ್ಸ್ಪೀರಿಯನ್ಸ್ ಕೊಟ್ಟು ಎಲ್ಲಿ ಈಗ ನೈನ್ ಡೇಸ್ ಬೇರೆ ಬೇರೆ ಆ, ರಾಜ್ಯದ ಮೂಲೆ ಮೂಲೆಗಳಿಂದ ಜನಗಳು ಬರ್ತಾರೆ. ಸೊ ಅವ್ರನ್ನೆಲ್ಲ ಯಾವ ಥರ ಎಂಗೇಜ್ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಇರಬೇಕಾದ್ರೆ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಹುಟ್ಕೊಂಡಿದ್ದು. ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿ ಈಗ ಇದು ಸೀಸನ್ ಫೋರ್ ಮಾಡ್ತಾ ಇದ್ವಿ. ಎರಡು ವರ್ಷ ಕೋವಿಡ್ ಇಂದ ನಾವು ಮಾಡೋಕ್ಕಾಗಿಲ್ಲ, ಬಟ್ ಅದು ಬಿಟ್ಟು ಈಗ ಸೀಸನ್ ಫೋರ್ ಮಾಡ್ತಾ ಇದ್ವಿ. ಸೊ ಈಗ ಕಲ್ಚರಲ್ ಟಚ್ ಅಂತೂ ಮಾ- ಮಾಡೇ ಮಾಡ್ತಾರೆ, ಸರ್ಕಾರದ ವತಿಯಿಂದ ಇದು ಮಾಡ್ತಾರೆ. ಅದಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಟಚ್ ಯಾವ ಥರ ಕೊಡ್ಬೋದು, ಸೊ ಜನರನ್ನ ಯಾವ ಥರ ಎಂಗೇಜ್ ಮಾಡ್ಬೋದು along without affecting the cultural ಇದು. So so cultural places, heritage places, ಈ ಜಾಗಕ್ಕೆ ನಾವು ಹೋಗ್ತೀವಿ. ಬಟ್ ಅದ್ರ ಜೊತೆಗೆ ನಾವು ಆ ಜನ ಈಗ ಸೇ ಬೇರೆ ಜ- ಕಡೆಯಿಂದ ಬಂದಿರ್ತಾರೆ, ಅದು ಮೈ- ಮೈಸೂರು ಜನತೆನೇ ಇರ್ಬೋದು, ಅವ್ರದ್ದು ಹಳೆ ಬೇರೆ ಥರದಲ್ಲಿ ದಸರಾ ಆಚರಣೆ ಮಾಡಿರ್ತಾರೆ. ಅವ್ರ ಹಳೆ ಮೆಮೊರೀಸ್ ಮತ್ತೆ ಈಗಿನ ಆ, ದಸರಾ ಆಚರಣೆ, ಸೊ ಅವ್ರ ಅನುಭವ, ಇದನ್ನೆಲ್ಲ ನಾವು ರೇಡಿಯೋ ಮೂಲಕ ಓವರ್ ಆಲ್ ಕರ್ನಾಟಕ ಇದಕ್ಕೆ ನಾವು ಕಮ್ಯುನಿಕೇಟ್ ಮಾಡ್ತಾ ಇದ್ವಿ ಬೇಸಿಕಲಿ.
ಎಷ್ಟು ಜನ ಆ, ಮೇಲೆ ಭೇಟಿಯಾಗಿದ್ರು?
ಹಿಂಗ್ ನಮ್ಗೆ ಇಷ್ಟು ಜನ ಅಂತ ಹೇಳಕ್ಕಾಗಲ್ಲ ಮೇಡಮ್. ಈಗ ಎಲ್ಲಿ ಈಗ ಬೆಳಗ್ಗೆಯಿಂದ ಇಲ್ಲಿ ಇದೀವಿ. ಸೊ ನೂರಾರು ಜನ ಕ್ಯಾಂಟರ್ಗೆ ಬಂದರು, ಮಾತಾಡಿದ್ರು. ಸೊ ಅವ್ರ ಬೈಟ್ಸ್ನೆಲ್ಲ ತೊಗೊಂಡ್ಬಿಟ್ಟು ನಾವು ಆನ್ ಏರ್ ಇದು ಮಾಡಿದ್ವಿ. ಅದೇ ಥರ ನಿನ್ನೆ ಆಂದೋಲನ circle, food street, multiple food ಸ್ಟ್ರೀಟ್ಸ್ಗೆ ಹೋಗ್ತೀವಿ. ಸೊ ಅಲ್ಲೂ ಬೇರೆ ಬೇರೆ ಥರದ ಜನ ಬರ್ತಾರೆ. ಒಂದು ಐನೂರ ಸಾವಿರ ಜನ ಈ ಥರ ಬರ್ತಾರೆ. ಇವತ್ತು ಮಧ್ಯಾಹ್ನ ಮೇಲೆ ನಾವು ಆರಾಮೇಳಕ್ಕೆ ಹೋಗ್ತಾ ಇದೀವಿ. ಆರಾಮೇಳ ಅಂದರೆ ಗೊತ್ತು, ಸಾವಿರ ಹತ್ತು ಸಾವಿರ ಜನ ಹತ್ರ ಹತ್ರ ಇರುತ್ತೆ. ಸೊ ಅದರಲ್ಲಿ nearly two thousand three thousand people ಬಂದು ಪರ್ಫಾರ್ಮ್ ಮಾಡ್ತಾರೆ ಇದರಲ್ಲಿ. ಸೊ ಲೋಕಲ್ ಟ್ಯಾಲೆಂಟಿಂದ ಹಿಡಿದು ಒಳ್ಳೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು ಅವ್ರು ಬಂದು ಇದು ಮಾಡ್ತಾರೆ. ಈಗ ನಮ್ಮ ಇದನ್ನ ಉದ್ಘಾಟನೆ ಮಾಡಿರೋದು ರಿಷಾ ಗೌಡ ಅಂತ, ಆ, ಮೈಸೂರಿನ ಉದಯೋನ್ಮುಖ ಆ, ನಟಿ ಆಗಿರುವಂಥವ್ರು. ಸೊ ಹಾಗೆ ಆ, ಇಂಥವ್ರೇ ಅಂತ ಇಲ್ಲ, ಪ್ರತಿಯೊಬ್ಬರು ಆ, ಚಿಕ್ಕ ಮಕ್ಕಳಿಂದ ಹಿಡಿದು ಸೆವೆಂಟಿ ಏಯ್ಟಿ ಏಜ್ಡ್ ಪೀಪಲ್ವರೆಗೂ ಎಲ್ರಿಗೂ ಈ ಪ್ಲಾಟ್ಫಾರ್ಮ್ ಓಪನ್ ಆಗಿದೆ. ಎನಿಬಡಿ ಈ ಕ್ಯಾಂಟ್ರ್ ಎಲ್ಲಿ ಇದ್ರು ಸ್ಪಾಟ್ ಮಾಡಿ ಬರ್ಬೋದು, ನಮ್ಮ ಹತ್ರ ಮಾತಾಡ್ಬೋದು ಇದರ ಮೂಲಕ.
ಸಾಮಾಜಿಕ ಪ್ರಜ್ಞೆ ಮೂಡಿಸುವ ಉದ್ದೇಶದಿಂದ ಬರೀ ನೀವು ಆಯ್ಕೆ ಮಾಡ್ಕೊಳ್ಳೋದೆಲ್ಲ ನಗರ ಪ್ರದೇಶಗಳಲ್ಲಿ, ಅದರಲ್ಲೂ ಈ ಸ್ಟ್ಯಾಂಡರ್ಡ್ ಅಲ್ಲಿ ಮಾಡ್ಕೋತಾ ಇದ್ದೀರಾ. ಅದು ಎಷ್ಟು ಮಟ್ಟಿಗೆ ನೀವು ದಸರಾನ
ನಗರ ಅಂತ ಅಲ್ಲ ಸರ್, ಈಗ ನಮ್ದು ಸ್ಟಾರ್ಟ್ ಮಾಡಿದ್ದು ಮೈಸೂರಿಂದ. ಈಗ ನಂಜನಗೂಡ್ಗೆ ಹೋಗ್ತೀವಿ, ಶ್ರೀರಂಗಪಟ್ಟಣಕ್ಕೆ ಹೋಗ್ತೀವಿ. ಸೊ ಸ್ವಲ್ಪ ರೂರಲ್ ಟಚ್ಚು ಮಾಡ್ತೀವಿ. ಎಲ್ಲೆಲ್ಲಿ ಆ, ದಸರಾ ಅನ್ನೋದು ಆ, ಪ- ಇದು ಇದೆ, ಹರಡಿದೆ, ಅಲ್ಲೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ನಾವು.
ಅಲ್ಲ, ಮೈಸೂರು ನಗರದ ಸ್ಲಮ್ ಏರಿಯಾಗಳಲ್ಲೂ ಹೋಗ್ತೀರಾ ಅಂತ ಕೇಳ್ತಾರೆ.
ಹೋಗ್ಬೇಕು ಅಂತ ಇದು, ಬಟ್ ಇನ್ನು ಹೋಗಕ್ಕಾಗಿಲ್ಲ. ಮುಂದಕ್ಕೆ ಪ್ಲಾನ್ ಮಾಡ್ಕೋತೀವಿ ಅದ್ರ ಬಗ್ಗೆ.
ಯಾಕಂದ್ರೆ ಅವ್ರಿಗೂ ಕೂಡ ದಸರಾದ ಬಗ್ಗೆ ತಿಳಿಸ್ಬೇಕಾಗ್ತದೆ.
ಹೌದು, ಖಂಡಿತ ಖಂಡಿತ ಖಂಡಿತ.
ಯಾಕೆಂದ್ರೆ ವಿವೇಕಾನಂದ ನಗರದಲ್ಲಿ ತಿಳಿಸೋದ್ರು ತಪ್ಪೇನಿಲ್ಲ, ಆದ್ರೆ ಅಲ್ಲಿ ತಿಳಿದಿರ್ತಾರೆ.
ಹಾ.
ತಿಳಿದ ಜಾಗದಲ್ಲಿ ನೀವು ತಿಳಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸ- ಸರಿ ತಪ್ಪು ಅನ್ನೋದಕ್ಕಿಂತ ಎಲ್ಲಿ ಆ, ಆ, ಜಾಸ್ತಿ ಜನ ಇದ್ದಾರೆ ಅದ್ರ ಅದನ್ನ ನಾವು ಟಾರ್ಗೆಟ್ ಮಾಡ್ತಾ ಇದೀವಿ ಬೇಸಿಕಲಿ.
ರೆಡಿಮೇಡ್ ಇರೋ ಕಡೆ ಹೋಗ್ಬಿಡೋದ ನೀವು?
ಆ ಥರ ಇಲ್ಲ. ಆ, ಈಗ ಫುಡ್ ಸ್ಟ್ರೀಟ್ಸ್ ಅಂದ್ರೆ ನಾವು ಬರೀ ವಿವೇಕಾನಂದ ಫುಡ್ ಸ್ಟ್ರೀಟ್ ಅಂತಲ್ಲ, ಈಗ ಸಣ್ಣ ಪುಟ್ಟ ಫುಡ್ ಸ್ಟ್ರೀಟ್ಗೂ ಹೋಗ್ತೀವಿ ನಾವು. ಫ್ರಮ್ ಹೂಟಗಳ್ಳಿ ಸಿಗ್ನಲ್ ಇಂದ ಹಿಡಿದು ಸಿದ್ಧಾರ್ಥ ಲೇಔಟ್ ತನಕನು ನಮ್ ನೂಕ್ ಅಂಡ್ ಕಾರ್ನರ್ ಆಫ್ ಮೈಸೂರಿಗೂ ನಾವು ಹಾಡ್- ಹಾಡ್ಕೊಂಡಿದೀವಿ. ನಾವು ಇದು ಪರ್ಟಿಕ್ಯುಲರ್ ಜಾಗ ಅಂತ ನಾವು ಚೂಸ್ ಮಾಡಲ್ಲ ಸರ್. ಈಗ ಹೋಗ್ತಾ ಹೋಗ್ತಾ ನಾವು ಎಲ್ಲೆಲ್ಲಿ ನಿಲ್ಲಿಸ್ಬೋದು ಅಂತ ಜಾಗದಲ್ಲೆಲ್ಲ ನಿಲ್ಲಿಸ್ಬಿಟ್ಟು, ಟೆನ್ ಮಿನಿಟ್ಸ್ ಇರ್ಬೋದು, ಫಿಫ್ಟೀನ್ ಮಿನಿಟ್ಸ್ ಇರ್ಬೋದು, ಆ ಜಾಗದ ಜನ ಜನರ ಜೊತೆ ನಾವು ಇದು ಮಾಡ್ಕೋತೀವಿ ನಾವು.
ನೀವು ನಿಲ್ಲಿಸುವಂತ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ನಿಲ್ಲಿಸ್ಕೋಬೇಕು.
ಇಲ್ಲ, ನಾ- ನಾವು ಟ್ರಾಫಿಕ್ ಎಫೆಕ್ಟ್ ಆಗುವಂತ ಜಾಗದಲ್ಲಿ ನಿಲ್ಲಿಸ್ಕೊಳ್ಳ, ಎಲ್ಲಿ ದೊಡ್ಡ ದೊಡ್ಡ ಸರ್ಕಲ್ಗಳು ಇರ್ತವೆ ಅಂತ ಅಂತ ಜಾಗದಲ್ಲಿ ನಿಂತ್ಕೊಂಡು ವಿತೌಟ್ ಎಫೆಕ್ಟಿಂಗ್ the traffic ನಾವು ಇದು ಮಾಡ್ಕೋತೀವಿ ಅದನ್ನ ಬೇಸಿಕಲಿ. ಚಿನ್ನಪ್ಪ ಅಂತ ನಾನು, ಮ- ಮೈಸೂರು ರೇಡಿಯೋ ಮಿರ್ಚಿದು ಸ್ಟೇಷನ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.